ಬೆಂಕಿ ಮಾಡಪ್ಪ ಅಲ್ಲಿ.
ತಡಿಯವು ಇನ್ನು ಹಿಂದಕ್ಕೆ ತಗೋ.
ಸೈಡಿ ಬರಪ್ಪ,
ದಡ ದಡ ನಾಯ್ಕ ತಕೊಂಡು ಹೋಗೋ ಎದ್ದೊಳ್ತವೀಗ.
ನಿಧಾನಕ್ಕೆ ಹಾಕು.
ಈಗ ತಗ ಹಾಕರ
ನೋಡೋಗಕ್ಕ.
ತಳಕಾಕು.
ಹುಳ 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 ಬತ್ತಾವ ಈಚೆ ಕಡೆ ಕಾಲೆ.
ಟೊಮೆಟೊ ನೋವಾತು. ಎಲ್ಲೈತೆ ಶಾನೆ ತಡ್ದಾಗೈತಾ?
ಹುಳ ಇಲ್ಲಿ ಕಾಣುತ್ತೆ ಈಗ.
ಎಲ್ಲಿ ಶಾನೆ ಐತೆ.
ಮಾಡಪ್ಪ. ಸಾಕ ವಿಡಿಯೋ.
ತಡಿ,
ಮಾಡು ಪೂರ್ತಿ. ನನಗೆ ಬೇರೆ ಕೆಲ್ಸನೂ ಇಲ್ಲ. ಕ್ಯಾಮ್ರಾಮನ್ ಕರ್ಕೊಂಬ.
ಯಾವ ಐತೆ ನೋಡ್ಕೊ, ಇದು ಮಾಡು. ತಡಿ,
ಆ ಕಡೆಗೆ ಯಾಕೋತಿ ಬಾರಪ್ಪ, ನಾವು ಆ ಕಡೆಗೆ ಬರೋದು.
ಪೂರ್ತಿ ಹಚ್ಚಾನ ಕುಡ್ಲೆ ಸಿಗ್ಗುರು ಇಲ್ಲಿ.
ಹಾ, ಕಡ್ಡಿ ಸುತ್ತಪ್ಪ.
ಕಡ್ಡಿ ಸಿಕ್ಕ ಕಡ್ಡಿ ಕಡ್ಡಿ ತಗೋ,
ಚಿಕ್ಕದ ದೊಡ್ಡದ?
ದೊಡ್ಡ ತಗೋ.
ದೊಡ್ಡದು ಅಂದ್ರೆ ಅದೇ ಇಲ್ಲಿ ಬಿದ್ರು ಕಡ್ಡಿ ಇದೆ ಇಲ್ಲಿ.
ಏ ಆಗ
ಹ್ಮ್ ಇಲ್ಲ ಕಣಪ್ಪ, ನೀನೇ ತಗೋ.
ತಡಿ ಒಂದು ನಿಮಿಷ.
ಇಲ್ಲೇ ಒಂದು ಹಂಗೆ ಕಡ್ಡಿ ಕಟ್ಕೊಳಪ್ಪ, ಉದ್ದಕ್ಕೈತಿ, ದೊಡ್ಡದೈತೆ ನೋಡಪ್ಪ ಮುಂದ್ಗಡೆ.
ದೊಡ್ಡದ್ ಬೇಕಾ?
ಏನು ಏ ಸ್ವಲ್ಪ ತಗೊಳಪ್ಪ.
ಸಾಕಾ ನೋಡು.
ಹ್ಞೂ, ಎಷ್ಟಾಯ್ತದ ಸಾಕಲ್ಲಿ ಕಟ್ ಮಾಡ್ಕೊ.
ಇಲ್ಲಿಗ
ಹ್ಞೂ, ತಡಿಯಲೇ, ಸುಮ್ಮನೆ ಎಲ್ಲ ಎಬ್ಬಿಸ್ಬೇಡ. ದೊಡ್ಡದಿದ್ರೆ ಏನು ಮಾಡ್ತೀಯ ಅವು?
ನಾವು ದೊಡ್ಡದಿದ್ರೆ ಏನು ಮಾಡ್ಬೇಕು?
ಓಡ್ಬಿಡಮ್ ಬಿಟ್ಟು.
ಯಾವ ದೊಡ್ಡದಲ್ಲ ಅದು, ಸಣ್ಣದೇ. ಸಣ್ಣದಾದ್ರೆ ಏನು, ದಪ್ಪಾದ್ರೆ ಯಾವ ಅವೇ ಅಲ್ಲ. ಯಾವ ಇದೇ ಕೆಲಸ. ಹಾ,
ಹ್ಞೂ,
ಹೇಳಕ್ ಹೋದ್ರೆ ಇದು ಇದು
ಆಫ್ ಮಾಡ್ತೀನಿ. ನಾನು ಕ್ಯಾಮ್ರಾ ಮಾಡಬೇಕಾದ್ರೆ ಕೆಳಗಡೆಯಿಂದ ಆ ಹೊಂಟೋದ್ರೆ. ಹಾಂ,
ಬಟ್ಟೆ ಕೂಡ ಬ- ಬಟ್ಟೆ ಸಿಗ್ತಿದೆ.
ಇದನ್ನ ಸುತ್ಕೊಳ್ಳ.
ಹಾಕಾಗತ್ತೆ ಮೇಲೆ.
ಸೊಪ್ಪು ಸುತ್ತಿರ್ ಬರಲ್ಲ ಹೇಳಲೆ. ಇವಾಗ ಸರೋಯ್ತು, ಪೂರ್ತಿ ಬರ್ದಂಗಾಯ್ತು.
ಸರಿ,
ಗಟ್ಟಿನ ಸಿಗುದ್ಬಿಟ್ಟಲ್ವೇನಪ್ಪ ಇಕ್ಕದು.
ದಾರ ಕಟ್ಟಿದ್ದೀನಿ ಬಿಡ.
ಏನ್ ಕಟ್ಟಿ ಸುತ್ಕೊಂತಾನೆ ಇಲ್ಲ ಅದು.
ಸುತ್ಕೊಳ್ಳಲ್ಲ ಇವನು, ಅದನ್ನೇ ಐವತ್ತು ಸರಿ ಕೇಳ್ತಾನೆ. ಕಾಲಾಗ ತುಳಿಯೋ,
ಸುತ್ಕೊಂತಾನೆ ಇಲ್ಲ.
ಗಾಳಿಗೆ ಹತ್ಕೊಂತಿರೋದದು. ಆರ್ಸು.
ಗಾಳಿ ಸಿಕ್ಕಾಪಟ್ಟೆ ಐತೆ.
ಹ್ಞೂ,
ಸೊಪ್ಪು ತಗೊಳಪ್ಪ ಒಂಚೂರು, ಸೊಪ್ಪು ತಗೊಂಡು ಸುತ್ತಪ್ಪ.
ಬಾಟ್ಲೆ ತರ್ಲಿವಲ್ಲ,
ಸಣ್ಣದಾಗಿದೆ.
ತೆಗೆದು ಬಿಡಪ್ಪ ಅದ, ತೆಗೆದು.
ಹಾ, ಸರೋಗಲ್ಲ.
ಹಾಂ,
ಬಟ್ಟೆ ಸರಿ ಇಲ್ಲ.
ಹ್ಞೂ,
ಆ ಕಡೆ
ಅದನ್ನೇ ಪೆ ಕೋಲ್ ಗುದ್ಲಿಲಿ ಹಿಡ್ಕೊಂಡು ಹೇಳಿ.
ಇದು
ಹಾಂ, ಒಳಗಡೆ ಏನೋ ಬೆಳ್ಳಗೆ ಕಾಣಿಸ್ತೈತಲ್ಲ, ಏನದು?
ಮುರೇ ಮುರೆ. ಎಲ್ಲಿ?
ಅಲ್ಲಿ ಇನ್ನೂ ಬಗ್ನು
ಮರಿ ಮಾಟೆ ಇಕ್ಬಿಡೋದು ಇದು.
ಜೇನಕ್ಕೆಯ ಇಲ್ಲ, ತುಪ್ಪ ಐತೆ ಐತೆ, ಎತ್ಕೊಳ್ಳಲೆ.
ಒಂಚೂರು ಐತಣ ನೆತ್ಕೊಂಡು
ಅಲ್ಲಿ ಇರ್ಲಿ ಬಿಡೋದು.
ಕೆಳಗೆ ಬಿದ್ದೋಗಿರೋದಕ್ಕೆ ಹಾಂ, ಅದ್ರಾಗ ಇರೋದು
ಏನು?
ಏನು?
ಈ ಟೈಮಲ್ಲಿ ಎಲ್ಲ ಏನಿಲ್ಲ, ಹಿಂಗೆ ಮರಿ ಮಾಡಿವೆ. ಅದರಲ್ಲಿ ಇಲ್ಲ ಬಿಡು.
ಏ ಭಾರತಗೆ
ತಡಿ, ಕಿತ್ಕೊಂಬಿಡ್ಲಿ. ಹಿಂಗೆ ಐತಾ?
ಇಲ್ಲ.
ಸರಿ.